ಮೇ ಹನ್ನೆರಡನೇ ತಾರೀಕು ರಾಜ್ಯ ವಿಧಾನಸಭಾ ಚುನಾವಣೆ. ಜಿಲ್ಲೆಯಲ್ಲಿಂದು ರಾಹುಲ್ ಜನಾಶೀರ್ವಾದ ಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಬೀದರ್ಗೆ ರಾಹುಲ್ ಗಾಂಧಿ ಆಗಮಿಸ್ತಾರೆ. ಹನ್ನೊಂದು ಮುಕ್ಕಾಲಿಗೆ ಹೆಲಿಕಾಪ್ಟರ್ನಲ್ಲಿ ಬೀದರ್ ಜಿಲ್ಲೆಯ ಔರಾದ್ನಲ್ಲಿ ಹಾಗೂ ಹನ್ನೆರಡು ಮೂವತ್ತಕ್ಕೆ ಹನ್ನೆರಡು ಇಪ್ಪತ್ತಕ್ಕೆ ಔರಾದ್ನಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಒಂದು ಇಪ್ಪತ್ತಕ್ಕೆ ಹೆಲಿಕಾಪ್ಟರ್ ಮೂಲಕ ಭಾಲ್ಕಿಗೆ ಆಗಮಿಸ್ತಾರೆ. ಒಂದು ಇಪ್ಪತ್ತೈದಕ್ಕೆ ಭಾಲ್ಕಿಯಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಭಾಗಿಯಾಗ್ತಾರೆ. ಮೂರು ಮೂವತ್ತಕ್ಕೆ ಹೆಲಿಕಾಪ್ಟರ್ನಲ್ಲಿ ಹುಮ್ನಾಬಾದ್ಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಸಂಜೆ ನಾಲ್ಕು ಗಂಟೆಗೆ ಹುಮ್ನಾಬಾದ್ನಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಸಂಜೆ ಐದಕ್ಕೆ ಹುಮ್ನಾಬಾದ್ನಿಂದ ಬಸ್ನಲ್ಲಿ ಬೀದರ್ಗೆ ಹೋಗ್ತಾರೆ. ಆರು ಮೂವತ್ತಕ್ಕೆ ಬೀದರ್ನಲ್ಲಿ ಸಭೆಯಲ್ಲಿ ಪಾಲ್ಗೊಳ್ತಾರೆ. ರಾತ್ರಿ ಬೀದರ್ನಲ್ಲೇ ರಾಹುಲ್ ವಾಸ್ತವ್ಯ ಹೂಡಲಿದ್ದಾರೆ. ಇದು ರಾಹುಲ್ ಗಾಂಧಿ ಇವತ್ತಿನ ಕಾರ್ಯಕ್ರಮಗಳ ವಿವರ. ಬಿಡುವಿಲ್ಲದ ಕಾರ್ಯಕ್ರಮಗಳಲ್ಲಿ ರಾಹುಲ್ ಗಾಂಧಿ ಭಾಗಿಯಾಗ್ತಾ ಇದ್ದಾರೆ. ಮತ್ತೊಂದು ಸುತ್ತು ರಾಜ್ಯ ಪ್ರವಾಸಕ್ಕೆ ರಾಹುಲ್ ಗಾಂಧಿ ಇವತ್ತಿನಿಂದ ಬರ್ತಾ ಇರುವಂತದ್ದು. ಕಾಂಗ್ರೆಸ್ಗಿರುವಂತಹ ಏಕೈಕ ದೊಡ್ಡ ರಾಜ್ಯ ಕರ್ನಾಟಕ, ಇದನ್ನು ಇದನ್ನು ಉಳಿಸ್ಕೊಂಡಿಲ್ಲ ಅಂದ್ರೆ ಬಹಳ ಕಷ್ಟ ಇದೆ. ಹಾಗಾಗಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಕಾಂಗ್ರೆಸ್ ಪಾರ್ಟಿ ಕೂಡ ಪಡ್ತಾ ಇದೆ ರಾಜ್ಯವನ್ನು ಉಳಿಸ್ಕೊಳ್ಳೋಕೆ, ಕರ್ನಾಟಕವನ್ನ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಏರೋಕೆ, ಸರ್ಕಾರವನ್ನ ಉಳಿಸ್ಕೊಳ್ಳೋಕೆ ಬಿಜೆಪಿ ಕೂಡ ಬಹಳ ಪೈಪೋಟಿ ನೀಡ್ತಾ ಇದೆ. ಹಾಗಾಗಿ ಮತ್ತೊಂದು ಸುತ್ತಿನ ರಾಜ್ಯ ಪ್ರವಾಸಕ್ಕೆ ರಾಹುಲ್ ಗಾಂಧಿ ಈಗ ಆಗಮಿಸಿದ್ದಾರೆ. ಬೀದರ್ಗೆ ರಾಹುಲ್ ಗಾಂಧಿ ವಿಸಿಟ್ ನೀಡ್ತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಬೀದರ್ಗೆ ರಾಹುಲ್ ಗಾಂಧಿ ಆಗಮಿಸ್ತಾರೆ. ಹನ್ನೊಂದು ಮುಕ್ಕಾಲಿಗೆ ಹೆಲಿಕಾಪ್ಟರ್ನಲ್ಲಿ ಬೀದರ್ ಜಿಲ್ಲೆಯ ಔರಾದ್ಗೆ ಹೋಗ್ತಾರೆ. ಬಳಿಕ ಹನ್ನೆರಡು ಇಪ್ಪತ್ತರ ಸುಮಾರಿಗೆ ಔರಾದ್ನಲ್ಲಿ ಸಾರ್ವಜನಿಕ ಸಮಾವೇಶದಲ್ಲಿ ರಾಹುಲ್ ಗಾಂಧಿ ಭಾಗಿಯಾಗ್ತಾರೆ. ಒಂದು ಇಪ್ಪತ್ತಕ್ಕೆ ಹೆಲಿಕಾಪ್ಟರ್ನಲ್ಲಿ ಭಾಲ್ಕಿಗೆ ಆಗಮಿಸ್ತಾರೆ ರಾಹುಲ್ ಗಾಂಧಿ. ಎಲ್ಲ ವಿವರಗಳೊಂದಿಗೆ ನಮ್ಮ ಪ್ರತಿನಿಧಿ ಜಗದೀಶ್ ಈಗ ಬೀದರ್ನಿಂದ ಲೈವ್ ಇದ್ದಾರೆ. ಜಗದೀಶ್, ರಾಹುಲ್ ಗಾಂಧಿ ಮತ್ತೆ ರಾಜ್ಯ ಪ್ರವಾಸಕ್ಕೆ ಬರ್ತಾ ಇದ್ದಾರೆ. ಇವತ್ತು ಬೀದರ್ನಲ್ಲಿ ಅವರ ಕಾರ್ಯಕ್ರಮಗಳು ಇದೆ. ಏನೆಲ್ಲ ಡೀಟೇಲ್ ಸಿಗ್ತಾ ಇದೆ? ಇವತ್ತಿನ ರಾಹುಲ್ ಗಾಂಧಿ ಕಾರ್ಯಕ್ರಮಗಳ ಹೈಲೈಟ್ಸ್ ಏನು?
ಅಮರ್ ಪ್ರಸಾದ್, ರಾಜ್ಯ ಚುನಾವಣಾ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಮತ್ತೊಮ್ಮೆ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಇಂದಿನಿಂದ ಎರಡು ದಿವಸಗಳ ಕಾಲ ರಾಹುಲ್ ಗಾಂಧಿ ರಾಜ್ಯದಲ್ಲಿ ಪ್ರವಾಸವನ್ನ ಮಾಡಲಿದ್ದು, ಅದರಲ್ಲೂ ಪ್ರಮುಖವಾಗಿ ಹೈದರಾಬಾದ್ ಕರ್ನಾಟಕದ ಹೆಚ್ಚಿನ ಗಮನವನ್ನು ಹರಿಸಿರುವಂತಹ ರಾಹುಲ್ ಗಾಂಧಿ ಅವರು ಇಂದು ಬೀದರ್ನಲ್ಲಿ ಮೂರು ಬೃಹತ್ ಸಮಾವೇಶಗಳನ್ನ ಮಾಡಲಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಏನಂದ್ರೆ ಮಧ್ಯಾಹ್ನ ಹನ್ನೊಂದು ಮೂವತ್ತಕ್ಕೆ ನೇರವಾಗಿ ದೆಹಲಿಯಿಂದ ಬೀದರ್ಗೆ ಆಗಮಿಸುವ ರಾಹುಲ್ ಗಾಂಧಿ ಅವರು ಇಲ್ಲಿ ಬೀದರ್ದಿಂದ ಮತ್ತೆ ಔರಾದ್ಗೆ ಹೆಲಿಪ್ಯಾಡ್ ಮುಖಾಂತರವಾಗಿ ಅಲ್ಲಿ ಹೋಗ್ತಾರೆ. ಔರಾದ್ನಲ್ಲಿ ಬಹುದೊಡ್ಡ ಸಮಾವೇಶವನ್ನ ಮಾಡ್ತಾರೆ. ಅದಾದ ನಂತರ ನೇರವಾಗಿ ಹೆಲಿಕಾಪ್ಟರ್ ಮೂಲಕವಾಗಿ ಮತ್ತೆ ಭಾಲ್ಕಿಗೆ ತೆರಳುತ್ತಾರೆ. ಭಾಲ್ಕಿಯಲ್ಲೂ ಸಹಿತ ಬಹುದೊಡ್ಡ ಸಮಾವೇಶ ಇರುತ್ತೆ. ಅದಾದ ನಂತರ ಏನಂದ್ರೆ ನೇರವಾಗಿ ಹುಮ್ನಾಬಾದ್ಗೆ ತೆರಳುತ್ತಾರೆ. ಅಂದ್ರೆ ಬೀದರ್ನ ಎಲ್ಲಾ ಕ್ಷೇತ್ರಗಳನ್ನು ಸಹಿತ ಕವರ್ ಮಾಡುವಂತಹ ಎಲ್ಲಿ ಸಾಧ್ಯತೆಗಳು ಎದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಅದರಲ್ಲೂ ಪ್ರಮುಖವಾಗಿ ಕಾಂಗ್ರೆಸ್ನ ಭದ್ರಕೋಟೆ ಆಗಿರುವಂತದ್ದು ಹೈದರಾಬಾದ್ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ. ಹಾಗಾಗಿ ಅತಿ ಹೆಚ್ಚು ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಕಾಂಗ್ರೆಸ್ಗೆ ಅತಿ ಹೆಚ್ಚಿನ ಒಂದು ಸೀಟ್ನು ಬರುತ್ತೆ ಅಂತ ಹೆಚ್ಚಿನ ಒಂದು ಆದ್ಯತೆ ರಾಹುಲ್ ಗಾಂಧಿ ಅವರು ನೀಡ್ತಾ ಇರುವಂತದ್ದು. ಜನಾಶೀರ್ವಾದ ಯಾತ್ರೆಯ ಸಂದರ್ಭದಲ್ಲೂ ಸಹಿತ ಕೊನೆಯ ಒಂದು ತಿಂಗಳ ಕಾಲದಲ್ಲಿ ಹೈದರಾಬಾದ್ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ರು. ಅದರಲ್ಲೂ ಪ್ರಮುಖವಾಗಿ ಬೀದರ್ನಲ್ಲಿ ಬಸವ ಕಲ್ಯಾಣದಲ್ಲಿ ಹೋಗಿ ಅನುಭವ ಮಂಟಪಕ್ಕೆ ಹೋಗಿ ಒಂದು ನಮಸ್ಕಾರವನ್ನ ಮಾಡಿದ್ರು. ಅದಾದ ನಂತರ ಇಲ್ಲಿನ ಭಾವನಾತ್ಮಕ ಸಂಬಂಧಗಳಿಗೆ ಏನಂತಂದ್ರೆ ರಾಹುಲ್ ಗಾಂಧಿ ಅವರು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ರು. ಅದಾದ ನಂತರ ಇವತ್ತು ಮತ್ತೆ ಬೀದರ್ಗೆ ಬರ್ತಕ್ಕಂತಹ ರಾಹುಲ್ ಗಾಂಧಿ ಅವರು ಹುಮ್ನಾಬಾದ್ನಿಂದ ಬೀದರ್ಗೆ ಒಂದು ಬಸ್ ಶೋ ಅನ್ನ ಮಾಡ್ತಾರೆ. ಆ ಬಸ್ ರ್ಯಾಲಿಯಲ್ಲಿ ಮನ್ನಾಖೇಳಿ ಅಂತ ಒಂದು ಊರಿದೆ. ಅಲ್ಲಿ ಪ್ರಮುಖವಾಗಿ ಯಾಕೆ ಆ ಊರನ್ನ ಸೆಲೆಕ್ಟ್ ಮಾಡ್ಕೊಂಡಿರುವಂತದ್ದು ಅಂದ್ರೆ ಅದು ಬೀದರ್ನ ದಕ್ಷಿಣ ಕ್ಷೇತ್ರ ಆಗಿರೋದ್ರಿಂದ ಅಲ್ಲಿ ಅಶೋಕ್ ಖೇಣಿಯವರ ಒಂದು ಕ್ಷೇತ್ರ ಆಗಿರೋದು ಅದು ಬಹುದೊಡ್ಡ ಒಂದು ಅಂತ ಒಂದು ಚಾಲೆಂಜಿಂಗ್ ಕ್ಷೇತ್ರವಾಗಿರುವಂತದ್ದು. ಯಾಕಂದ್ರೆ ಅಶೋಕ್ ಖೇಣಿ ಅವರಿಗೆ ಕಾಂಗ್ರೆಸ್ಗೆ ಬರುವಂತ ಸಂದರ್ಭದಲ್ಲಿಯೇ ಭಾರಿ ವಿರೋಧ ಇರುತ್ತೆ. ಅದಾದ ನಂತರ ಬಂದ ಮೇಲೂ ಸಹಿತ ಅವರು ಗೆಲ್ತಾರೋ ಇಲ್ಲೋ ಅನ್ನೋದ್ರ ಬಗ್ಗೆನೂ ಸಹಿತ ಭಾರಿ ಚರ್ಚೆ ಆಗಿರುತ್ತೆ. ಹಾಗಾಗಿ ಆ ಕ್ಷೇತ್ರವನ್ನು ಸಹಿತ ಕಳೆದ ಬಾರಿ ಜನಾಶೀರ್ವಾದ ಯಾತ್ರೆಯಲ್ಲಿ ಕವರ್ ಮಾಡಿರಲಿಲ್ಲ. ಈ ಬಾರಿ ಆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂತಹ ರಾಹುಲ್ ಗಾಂಧಿ ಅವರು ಅದೇ ಕ್ಷೇತ್ರದಲ್ಲಿ ಅಂದ್ರೆ ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿನ ಒಂದು ರೋಡ್ ಶೋ ಮಾಡ್ತಾರೆ. ಅದಾದ ನಂತರ ಸಂಜೆ ಆರು ಮೂವತ್ತಕ್ಕೆ ಬೀದರ್ನಲ್ಲಿ ಬಹುದೊಡ್ಡವಾದಂತಹ ಒಂದು ಸಮಾವೇಶವನ್ನ ಮಾಡ್ತಾರೆ. ಅದಾದ ನಂತರ ಇವತ್ತಿನ ಕಾರ್ಯಕ್ರಮ ಇಷ್ಟಾದ್ರೆ ನಾಳೆ ಮತ್ತೆ ರಾಹುಲ್ ಗಾಂಧಿ ಅವರು ಗುಲ್ಬರ್ಗಾದಲ್ಲಿರ್ತಾರೆ. ಗುಲ್ಬರ್ಗಾದಲ್ಲಿ ಕಾಳಗಿ ಅನ್ನೋ ಕ್ಷೇತ್ರದಲ್ಲಿ ಒಂದು ಸಮಾವೇಶ ಮಾಡ್ತಾರೆ. ಅದಾದ ನಂತರ ಹಾವೇರಿ, ಅದಾದ ನಂತರ ಗದಗ, ಹೀಗೆ ಎಲ್ಲಾ ಕ್ಷೇತ್ರಗಳನ್ನು ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಭಾಗವನ್ನ ಕವರ್ ಮಾಡೋದಕ್ಕೆ ರಾಹುಲ್ ಗಾಂಧಿ ಮುಂದಾಗಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಇವತ್ತು ನಾವು ಗಮನಿಸಬೇಕಾಗಿರೋದು ಏನಂತಂದ್ರೆ ಬೀದರ್ನಲ್ಲಿ ರಾಹುಲ್ ಗಾಂಧಿ ಯಾತ್ರೆಯನ್ನ ಮಾಡ್ತಾ ಇದ್ರೆ ಗುಲ್ಬರ್ಗಾದಲ್ಲಿ ಸಂಪೂರ್ಣವಾಗಿ ಮೋದಿ ಮೇನಿಯಾ ಇರುತ್ತೆ ಅಂತ ಇದು ಕಾಣಿಸ್ತಾ ಇದೆ.
Yes
ಯಾಕಂದ್ರೆ ಹನ್ನೊಂದು ಮೂವತ್ತಕ್ಕೆ ಮೋದಿ ಅವರ ಭಾಷಣವೂ ಸಹಿತ ಕಲಬುರಗಿಯಲ್ಲಿರೋದ್ರಿಂದ ಕಲಬುರಗಿ ಮತ್ತು ಬೀದರ್ ಎರಡೂ ಸಹಿತ ಇವತ್ತು ರಾಜಕೀಯ ಕೇಂದ್ರ ಬಿಂದುವಾಗಿದೆ ಅಂತಾನೆ ಹೇಳ್ಬೋದಾಗಿದೆ.
yes yes
Amar Prasad.
thank you.
T V nine Kannada YouTube ಚಾನೆಲ್ನ ಸಬ್ಸ್ಕ್ರೈಬರ್ ಸಂಖ್ಯೆ ಇದೀಗ ಒಂದು ಮಿಲಿಯನ್. ಪ್ರೋತ್ಸಾಹಿಸಿದ ತಮ್ಗೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. News ಅಪ್ಡೇಟ್ಸ್ ಮತ್ತು ಪ್ರೋಗ್ರಾಮ್ಸ್ಗಾಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.